Kittandur Venkataram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಜನ ಮೆಚ್ಚಿದ ಶಿಕ್ಷಕ ಗೌಡಹಳ್ಳಿ ಅಶ್ವಥ್ ನಾರಾಯಣ ಅವರಿಗೆ ಕೋಲಾರದಲ್ಲಿ ಶಿಕ್ಷಕರಿಂದ ಆತ್ಮೀಯ ಬೀಳ್ಕೊಡುಗೆ. ಕೋಲಾರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಶ್ರೀಪೂರು ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಶಿಕ್ಷಕ ವೃತ್ತಿ ಜೀವನದಲ್ಲಿ ಮೂವತ್ತೇಳು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕರಾದ ಗೌಡಹಳ್ಳಿ ಅಶ್ವಥ್ ನಾರಾಯಣ ಅವರು ವಯೋನಿವೃತ್ತಿ ಹೊಂದಿದ್ದಾರೆ. ಗೌಡಹಳ್ಳಿ ಅಶ್ವಥ್ ನಾರಾಯಣ್ ದಂಪತಿಗಳನ್ನ ಶಿಕ್ಷಕರ ಸಂಘ ಹಾಗೂ ಸರ್ಕಾರಿ ನೌಕರರ ಸಂಘಟನೆಗಳು ನಗರದ ಸ್ಕೌಟ್ಸ್ ಅಂಡ್ ಗೈಡ್ಸ್ ಆವರಣದಲ್ಲಿ ಆತ್ಮೀಯ ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ನಡೆಸಿದರು. ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡರು ಹಾಗೂ ಎಂಎಲ್ಸಿ ಇಂಚರ್ ಗೋವಿಂದರಾಜು, ಕೋಲಾರ ಜೆಡಿಎಸ್ ಮುಖಂಡರಾದ ಸಿಎಂಆರ್ ಶ್ರೀನಾಥ್, ಕೋಲಾರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸುರೇಶ್ ಬಾಬು, ನಿಕಟಪೂರ್ವ ಅಧ್ಯಕ್ಷ ಕೆಎನ್ ಮಂಜುನಾಥ್, ಕೋಲಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ಕನ್ನಯ್ಯ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಅಪ್ಪೇಗೌಡ, ಕೋಲಾರ ಜಿಲ್ಲಾ ಗೆಳೆಯರ ಬಳಗದ ಅಧ್ಯಕ್ಷರಾದ ಎಸ್ ನಾರಾಯಣಸ್ವಾಮಿ, ಕಾರ್ಯದರ್ಶಿ ವೆಂಕಟಾಚಲಪತಿಗೌಡ, ಸರ್ಕಾರಿ ಶಾಲಾ ಶಿಕ್ಷಕರ ಎಸ್ಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಟಿ ನಾಗರಾಜ್, ಸರ್ಕಾರಿ ಪ್ರೌಢಶಾಲೆ ಸಹ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಶಿವಕುಮಾರ್, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ಜಿಲ್ಲಾಧ್ಯಕ್ಷ ಚಂದ್ರಪ್ಪ, ತಾಲೂಕಾ ಅಧ್ಯಕ್ಷ ನಾರಾಯಣ ರೆಡ್ಡಿ, ದೈಹಿಕ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಮುರಳಿ ಮೋಹನ್, ಮಾಲೂರು ತಾಲೂಕಾ ಅಧ್ಯಕ್ಷ ಷಣ್ಮುಖಯ್ಯ, ಶ್ರೀನಿವಾಸಪುರ ತಾಲೂಕಾ ಅಧ್ಯಕ್ಷ ಬೈರಾರೆಡ್ಡಿ, ಎಸ್ಸಿ ಎಸ್ಟಿ ಶಿಕ್ಷಕರ ಸಮನ್ವಯ ಸಮಿತಿ ಅಧ್ಯಕ್ಷರಾದ ರಾಮಾಂಜನೇಯ, ಮಾಲೂರು ಉಪ ಪ್ರಾಂಶುಪಾಲರಾದ ರಾಮಕೃಷ್ಣಪ್ಪ, ಉರ್ದು ಶಿಕ್ಷಕರ ಸಂಘದ ಅಧ್ಯಕ್ಷ ಆಯಾಜ್ ಅಹಮದ್, ಕೆಎಂ ಮಂಜುನಾಥ್, ಸಿ ಮಂಜುನಾಥ್, ಚಿಕ್ಕಣ್ಣ ಸೇರಿದಂತೆ ಮುಂತಾದ ಪ್ರಮುಖರು ಹಾಜರಿದ್ದರು. Kittandur Venkatram, Punch TV, Kolar.
ಸುಮಾರು ಮೂವತ್ತೇಳು ವರ್ಷಗಳ ಸೇವೆಯನ್ನು ಪೂರೈಸಿ ಸುಮಾರು ವರ್ಷಗಳಿಂದ ಸಂಘದಲ್ಲಿ ತೊಡಗಿಸಿಕೊಂಡು ಮತ್ತು ನನ್ನ ಕರ್ತವ್ಯಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆ ಆಗದಾಗೆ ಎಲ್ಲ ಶಾಲೆಗಳಲ್ಲೂ ಉತ್ತಮವಾದಂಥ ಕೆಲಸವನ್ನು ನಿರ್ವಹಿಸಿಕೊಂಡು ಬಂದಿದ್ದೆ. ಸಂಘದಲ್ಲೂ ಕೂಡ ಕ್ರಿಯಾಶೀಲವಾಗಿ ಭಾಗವಹಿಸಿಕೊಂಡು ಬಂದಿದ್ದೆ. ನನ್ನ ಸೇವೆಯಲ್ಲಿ ಎಲ್ಲಿ ಕೂಡ ಯಾವುದೇ ರೀತಿಯಾದ ಆಸೆ ಆಮಿಷ ಆಮಿಷಗಳಿಗೆ ನಾನು ಒಗ್ಗಿರೋದಿಲ್ಲ. ಮತ್ತು ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳಲ್ಲೂ ಕೂಡ ನಾನು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡು ಇದುವರೆಗೂ ಕೂಡ ಬಂದಿದ್ದೀನಿ. ಆ ಜೊತೆಗೆ ನನ್ನ ಮಿತ್ರರು ಸಾಕಷ್ಟು ಜನ ನನ್ನ ಸಂಘಗಳಲ್ಲಿ ಗುರುತಿಸಿ ಏನು ತೊಂಬತ್ತ ಎಂಟನೇ ಇಸ್ವಿಯಿಂದ ಇದುವರೆಗೂ ನಾನು ಯಾವುದೇ ಒಂದು ಸಂಘಗಳಲ್ಲಿ ಸೋಲಿಲ್ಲದೆ ಅವ್ರ ಜೊತೆಯಲ್ಲಿ ನನ್ನನ್ನು ಕರ್ಕೊಂಡೋಗಿದ್ದಾರೆ. ಮತ್ತು ಇವತ್ತು ವಯೋವೃತ್ತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ನಮಗೆ ತುಂಬ ಬೀಳ್ಕೊಡುಗೆ ವಿಜೃಂಭಣೆಯಿಂದ ಮಾಡಿದ್ದಾರೆ. ಹಾಗಾಗಿ ನಾನು ಯಾವತ್ತೂ ಕೂಡ ಅವರಿಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಈ ಸಂಘವನ್ನು ಮತ್ತಷ್ಟು ಎತ್ತರಕ್ಕೆ ಇವರು ಬೆಳೆಸ್ಕೊಂಡು ಹೋಗಲಿ ಅಂತ ಅವರ ಹತ್ರ ಕೇಳ್ಕೊಳ್ತಾ, ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಗುರುತಿಸಿ ಈ ಒಂದು ಸನ್ಮಾನವನ್ನು ಮಾಡಿದ್ದಕ್ಕೆ ಎಲ್ಲರಿಗೂ ನನ್ನ ವೈಯಕ್ತಿಕವಾದ ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ನಾವೆಲ್ಲ ಕೂಡ ಅಕ್ಕಪಕ್ಕದ ಊರಿನವರು, ಆದರೆ ನಮಗಿಂತ ತುಂಬ ಹಿರಿಯರು. ಯಾಕಂದರೆ ಅವರು ನಾವು ಸರ್ವಿಸ್ ಓದ್ತಾ ಇದ್ದಂಗೆ ಅವರು ನಮ್ಗೆ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಶಿಕ್ಷಕರಾಗಿ, ಸಹೋದ್ಯೋಗಿಗಳಾಗಿ, ಜೊತೆಗೆ ನಮ್ಮ ಸಂಘದ ಅಧ್ಯಕ್ಷರಾಗಿ ಕೂಡ ಆಯ್ಕೆ. ನಾವು ಕೂಡ ಅವರ ಜೊತೆಯಲ್ಲಿ ಪ್ರತಿನಿಧಿಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅವತ್ತಿಂದ ಇವತ್ತುವರೆಗೂ ಅವ್ರ ಹಿರಿಯಾಗಿ ಆಗ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸಾಗಿದ್ದೀವಿ. ಸಂಘ ಕೂಡ ಹಾಗೇನೆ ಸಾಗಿದೆ. ಹಾಗೆ ಒಂದು ವಿಶೇಷ ಏನಂದ್ರೆ, ಅವರು ಸಂಘದ ಅಧ್ಯಕ್ಷರಾಗಿ ವಯೋನಿವೃತ್ತಿ ಹೊಂದಾಗಿರ್ತಕ್ಕಂಥದ್ದು ಒಂದು ಖುಷಿ ನಮಗೆ. ಯಾಕಂದ್ರೆ ಎಲ್ಲರೂ ಕೂಡ ನಾವು ಸಂಘದಲ್ಲಿ ಅಧ್ಯಕ್ಷರಾಗಿ, ಸದಸ್ಯರಾಗಿ ನಿವೃತ್ತಿ ಆಗ್ತದೆ. ಸಂಘದಲ್ಲಿ ಅಧಿಕಾರ ಮುಗಿದ ಮೇಲೆ ನಿವೃತ್ತಿ ಆಗ್ತದೆ. ಹಾಗೆ ಇವರು ಅಧಿಕಾರದಲ್ಲಿದ್ದಂಗೆ ನಿವೃತ್ತಿ ಹೊಂದ್ತದೆ. ಅದು ನಮಗೆಲ್ಲ ಒಂದು ಖುಷಿ, ಸಂತೋಷ. ಹಾಗಾಗಿನೇ ನಾವು ಎಲ್ಲ ಎಲ್ಲರೂ ಕೂಡ ಈ ಖುಷಿ ಹಂಚ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಯಿತು ಅವ್ರಿಗೆ ಮತ್ತೆ ಅವರ ಅರ್ಧಾಂಗಿ ಅವರಿಗೆ. ನಮ್ಮೆಲ್ಲರ ಆಶೀರ್ವಾದ ಜೊತೆಗೆ ನಮ್ಮ ಎಲ್ಲ ಕೂಡ ಆಶಯ ನುಡಿಗಳು ನುಡಿತಾ ಅವ್ರಿಗೆ ಜೀವನ ಸುಖವಾಗಿರ್ಲಿ, ಆನಂದವಾಗಿರ್ಲಿ, ಮತ್ತೆ ಇನ್ನೂ ನೂರು ಕಾಲ ನೂರೊಂದು ನೂರು ವಸಂತಗಳನ್ನ ಪೂರೈಸಲಿ. ನಮ್ಮ ಮುಂದೆ ಕಣ್ಮುಂದೆ ಯಾವಾಗ ನಗ್ನಗ್ತಾ ಹೀಗೆ ನಮ್ಮ ಮಾರ್ಗದರ್ಶಕರಾಗಿ ಹಾಗೇನೆ ಇರ್ಲಿ ಅಂತ ನಮ್ಮೆಲ್ಲ ಪದಾಧಿಕಾರಿ ಪರವಾಗಿ ನನ್ನ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ ಸರ್.
ನನಗೆ ವಿಶೇಷ ಈ ಸಂಘದಲ್ಲಿ ಒಂದು ಸ್ಥಾನಮಾನವನ್ನು ಕೊಟ್ಟು ಗುರುತಿಸಿ, ಅವರು ನೇರ ಮತ್ತು ನಿಷ್ಠುರವಾದಿಗಳು. ಯಾವುದೇ ವಿಷಯ ಇದ್ರೂ ಕೂಡ ನೇರವಾಗಿ ಮಾತಾಡ್ತಾರೆ. ಆದರೂ ಕೂಡ ಅನೇಕ ಜನರನ್ನ ಎದುರಾಕೊಂಡು ನನಗೇನು ಈ ಒಂದು ಪದವಿಯನ್ನು ಬಿಟ್ಟುಕೊಟ್ಟು ಹೋಗಿದ್ದಾರೆ. ಖಂಡಿತವಾಗ್ಲೂ ಅವರ ಮಾರ್ಗದರ್ಶನದಲ್ಲಿ ನಾವು ಇರೋವರೆಗೂ ಅವ್ರನ್ನ ನೆನಪಿಸ್ತಾ, ಆ ಅವರ ಮಾರ್ಗದರ್ಶನದಲ್ಲೇ ನಾವು ಸಂಘವನ್ನು ತೆಗೆದುಕೊಂಡು ಹೋಗ್ತೀವಿ. ಮುಂದೆ ಆ ಸಂಘವನ್ನು ಅಭಿವೃದ್ಧಿಗೊಳಿಸ್ಲಿಕ್ಕೆ ಎಲ್ಲರ ಒಂದು ಸಹಕಾರದಿಂದ ನಾವು ಖಂಡಿತ ಅದನ್ನ ಅವರ ಮಾರ್ಗದರ್ಶನ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಇವತ್ತೇನು ನಿವೃತ್ತಿ ಆಗ್ತಾ ಇದ್ದಾರೆ ಅವರಿಗೆ, ಅವ್ರ ಅವ್ರಿಗೂ ಮತ್ತು ಅವ್ರ ಕುಟುಂಬ ವರ್ಗಕ್ಕೆ ಆ, ದೇವರು ಐಶ್ವ ಐಶ್ವರ್ಯವನ್ನು ಕೊಟ್ಟು ಉತ್ತಮ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.